ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ನೆಕ್ಸ್ಟ್ ಡೇ ಅಕ್ಕನ ಮನೇಲಿ. ಇವತ್ತು ಊರಿಗೆ ಹೋಗಬೇಕು, ಅಂದರೆ ಬೆಂಗಳೂರಿಗೆ ನಾನು ವಾಪಸ್ ಬರಬೇಕು. ಅಕ್ಕ ಎಲ್ಲ ಏನಂದರೆ ಒಂದು ಐದೂವರೆ ಆ ಥರ ಟೈಮಲ್ಲಿ ಎದ್ದೇಳ್ತಾರೆ. ನಾನು ಅವರು ಎದ್ದು ಒಂದು ಹಾಫ್ ಆನ್ ಅವರ್ಗೆ ನಾನು ಎದ್ದುಬಿಟ್ಟೆ. ಯಾಕೆಂದರೆ ಮಳೆ ಬೀಳ್ತಾಯಿತ್ತು, ಫುಲ್ಲು ಮೋಡ ಎಲ್ಲ ಇತ್ತಲ್ಲ. ನನಗೆ ಅಂದ್ಕೊಂಡಿರೋದು ನಾನು ಬೆಳಕಾಗಿದೆ, ಡೋರ್ ಹಾಕಿರೋದ್ರಿಂದ ಕತ್ತಲೆ ಕತ್ತಲೆ ಅನ್ನಿಸ್ತಾ ಇದೆ ಅಂದ್ಬಿಟ್ಟು ಎದ್ಬಿಟ್ಟೆ. ನೋಡಿದರೆ ಆರೂವರೆ ಏನೋ ಆಗಿತ್ತು ಅಷ್ಟೇ. ನಮ್ಮ ಅಕ್ಕ ಮೇಲೆ ಬೈತಾಯಿದ್ಲು, ಇಷ್ಟು ಬೇಗ ಏನಕ್ಕೆ ಎದ್ದೆ ಮಲ್ಕೋ ಅಂತ. ಆಮೇಲೆ ಮಲ್ ಎದ್ಬಿಟ್ಟಿದ್ನಲ್ಲ, ಮತ್ತೆ ಮಲಗಿದ್ರೆ ನಿದ್ದೆ ಬರಲ್ಲ ಅಂದ್ಬಿಟ್ಟು ಮತ್ತೆ ಮಲ್ಕೊಳ್ಳಿಲ್ಲ ನಾನು. ಹಾಗೆ ಹೊರ್ಗಡೆ ಬೆಳ ಬೆಳಿಗ್ಗೆನೇ ಸಣ್ಣ ಸಣ್ಣ ಹನಿಗಳು ಉದುರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಒನ್ ನಾನು ಅಂದ್ಕೊಂಡೆ ಏನಪ್ಪ ಬೆಳ ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆಯಲ್ಲ ಅಂತ ಅಂದ್ಕೊಂಡೆ. ಹಾಗೇ ನಾನು ಬರೋ ತನಕನೂ ಅದೇ ಥರನೇ ಸಣ್ಣ ಸಣ್ಣ ಹನಿ ಉದುರುತ್ತಾನೇ ಇತ್ತು.
ಬರ್ತೀನಿ ಆಂಟಿ.
ಹ್ಞೂ ಬಾಯ್.
ಬರ್ತೀನಿ ಮಮ್ಮಿ.
ಹ್ಞೂ ಬಾಯ್ ಬಾಯ್. ಅಲ್ಲಿ ನಾನು ಮೊನ್ನೆ ಒಂದು ವೀಡಿಯೋ ಮಾಡ್ತಿದ್ದೆ, ಆಗ ಬನ್ನೂರು ಮಿಸ್ ಬಗ್ಗೆ ಏನೋ ಒಂದು ವೀಡಿಯೋ ಮಾಡ್ತಿದ್ದೆ.
ಹ್ಞೂ
ನೀನು ಬನ್ನೂರು ಮಿಸ್ ಬಂದಾಗ ನೀನು ಎಷ್ಟನೇ ಕ್ಲಾಸು?
ಹ್ಞೂ
ನನಗೆ ಮೂರನೇ ಕ್ಲಾಸ, ನೀನು ನಾಲ್ಕನೇ ಕ್ಲಾಸ ಅಂತ ಕನ್ಫ್ಯೂಸು.
ನಾನು ಒಂದು ಮೂರನೇ ಕ್ಲಾಸ್ ಇರ್ಬೋದು ಒಬ್ಬನು.
ಏ ನಾನು ಮೂರನೇ ಕ್ಲಾಸು.
ಹೌದು, ನಾನು ಅಷ್ಟೇ ಆಗಿದ್ದು.
ನನ್ನ ದೇವಮ್ಮ ಕಾನ್ವೆಂಟ್ಗೆ ಹಾಕಿದ್ದ, ವಿಶ್ವಪ್ರಜ್ಞೆ ಕಾನ್ವೆಂಟ್ ಅಂತ.
ಹಾಂ
ಆಮೇಲೆ ಅವ್ರ ಫೀಸ್ ಎಲ್ಲ ಇಸ್ಕೊಬಾ ಅಂತ ಅಂದಮೇಲೆ ದೇವಮ್ಮ ಅವ್ರಿಗೆ ಯಾಕೆ ಕೊಡ್ಬೇಕು ದುಡ್ಡು ಅಂದ್ಬಿಟ್ಟು ಬೋದ್ಬಿಟ್ಟು ಅವಾಗ ಈ ಮಿಸ್ ಬಂದಿದ್ದು.
ಹಾಂ
ಆವಾಗ ನೀನು ಸ್ಕೂಲ್ ಬಿಟ್ಬಿಟ್ಟಿದ್ದೆ, ನಂಗೆ ನೆನಪದೆ. ಆಮೇಲೆ ದೇವಮ್ಮ ಈ
ಸ್ಕೂಲ್ ಬಿಟ್ಬಿಟ್ಟು ಪುನಃ ಅಮ್ಮ ಬಂದ್ಮೇಲೆ ಸೇರ್ತಾ ಇದ್ವಿ.
ಈ ಮಿಸ್ಸು ಒಳ್ಳೆಯವರು, ಚೆನ್ನಾಗಿ ಹೇಳ್ಕೊಡ್ತಾರೆ ಅಂದ್ಬಿಟ್ಟು ನಿನ್ನ ಆ ಮಿಸ್ಸೇ ಸೇರ್ಸಿದ್ದು.
ಚೆನ್ನಾಗಿ ಹೇಳ್ಕೊಡ್ತಾರೆ ಅಂದ್ಬಿಟ್ಟು ಹೋಗೋದು. ದೊಡ್ಡವ್ರಾದ್ರೆ ಐತೆ ಕೊಡಿ, ಕರ್ಕೊಬರ್ರಿ ಇದೇ ಕಡೆ ಅಂತ ಕರ್ಕೊಬಂದ್ರು.
ಹ್ಮ್ ಅವಾಗ ಎಷ್ಟನೇ ಕ್ಲಾಸ್ ನೀನು? ಮೂರನೇ ಕ್ಲಾಸ್ ಅಂತೂ ಅಲ್ಲ, ನಾಲ್ಕನೇ ಕ್ಲಾಸ್ ಅನ್ಸುತ್ತೆ.
ಮೂರು. ಇಲ್ಲ, ಮಿಸ್ ಇದ್ದಾಗ ಎರಡು ವರ್ಷ ಅಲ್ಲೇ ಇದ್ದಿದ್ದು.
ಹಾ, ಎರಡು ವರ್ಷ ಹಂಗ ನಾನು ನೀನು ಒಂದೇ ಕ್ಲಾಸಾ?
ಮಿಸ್ ಒಂದು ಒಂದೇ ಇದ್ರಲ್ಲಿ ಇದ್ದಿದ್ದು.
ಆಹಾ, ಇಲ್ಲ. ನಾನು ಆಮೇಲೆ ನೀನು ಆ ಸ್ಕೂ ಐದನೇ ಕ್ಲಾಸಿಗೆ ಸೇರಿದ್ಮೇಲೆ ನಾನ್ಯಾಕೆ ನಿನ್ ಜೊತೆ ಸೇರ್ನಿಲ್ಲ ಹಂಗಾದ್ರೆ?
ಸ್ವಲ್ಪ ಒಂದು ವಾರ ಒಂದು ವಾರ ಹೋದ್ನ ಎಲ್ಲಾರು ನನ್ನೇ ನೋಡಕ್ ಶುರು ಆಗೋರು, ಇದೆ ಎಷ್ಟೋ ದೊಡ್ಡ ಹುಡುಗಿ ಅನ್ಕೊಂಡು ಅಂದಾಗ ಈ ಪ್ರೇಯರೆಲ್ಲ ನಿಲ್ಸ್ದಾಗ ಹಿಂದಕ್ಕೆ ನಿಲ್ಸೋದು ಹಿಂಗೆಲ್ಲ ಮಾಡಿದ್ರ ನನಗೆ ಬೇಜಾರಾಗ್ಬಿಟ್ಟು ಹಾಂ ಬೇಜಾರಾಗ್ಬಿಟ್ಟು ಹೋಗ್ಲಿಲ್ಲ ನಾನು.
ಹ್ಮ್ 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 ನೀನು ದೊಡ್ಡ ಹುಡ್ಗಿನ ಮುಂದಕ್ಕೆ ನಿಲ್ಸಾರ? ಹಾಂ, ನೀನು ಅವಾಗ ನಾಲ್ಕನೇ ಕ್ಲಾಸಿಗೆ ಸೇರ್ಕೊಂಡಿದ್ದು.
ಹಾಂ, ನಾಲ್ಕರಿಂದ ನಾಲ್ಕರಿಂದ ಐದಕ್ಕೆ ಅಲ್ಲಿ ಓದಿದ್ದು.
ಆಮೇಲೆ ನೀನು ಐದನೇ ಕ್ಲಾಸ್ಗೆ ಬೇರೆ ಸ್ಕೂಲ್ಗೆ ಹೋದೆ. ಹ್ಮ್
ಒಟ್ಟಲ್ಲಿ ಎಷ್ಟು ವರ್ಷ ಏನು ಅಷ್ಟು ಏನು ನೆನಪಿಲ್ಲ.
ವಯಸ್ಸಾಗೋಗಿತ್ತು ನಿಂಗೆ.
ಹಾಂ
ವಯಸ್ಸಾಗೋಗಿತ್ತು ಅಂದ್ರೆ ಹದಿಮೂರು ವರ್ಷ ಆಗೋಗಿತ್ತು ಆವಾಗ ನೀನ್ ನಾಲ್ಕನೇ ಕ್ಲಾಸು ತಾನೇ?
ಆಯಿತು. ಹ್ಞೂ
ಆ ಮಿಸ್ದು ಫೋಟೋ ಇತ್ತಲ್ಲ ಎಲ್ಲ, ಗೀತಾ ಮಿಸ್ದು.
ಯಾವುದು ಇದ್ರಲಿಲ್ಲ.
ಏ ಇತ್ತು, ನನ್ಗೆ ಗೊತ್ತು.
ಗೀತಾ ಮಿಸ್
ಇಲ್ಲ ಇಲ್ಲ, ಗೀತಾ ಮಿಸ್ ಅದು ಯಾವುದೋ ಒಂದು ಫೋಟೋ ಮಗು ಎತ್ಕೊಂಡು ಒಂದು ಫೋಟೋ ತಗೊಂಡಿದ್ರು ಅದು.
ಹಾಂ,
ಮತ್ತೆ ಇನ್ನೊಂದು ರೂಮಲ್ಲಿ ಇದ್ರಲ್ಲ ಆ ಮಿಸ್ಸು, ಆ ಇಬ್ರದ್ದು ಇತ್ತು.
ಆ ಮಿಸ್ಸು ಇತ್ತು. ಅದು ಯಾರು ಎತ್ಕೊಂಡ್ರ ಅದು ಅಂತಲೇ ಗೊತ್ತಿಲ್ಲ. ಅದು ಆ ಮಿಸ್ ನನಗೊಂದು ಫೋಟೋ ತೆಗೆದು ಕಪ್ಸಿರಲ್ಲಿ ಕೊಟ್ಟಿದ್ಲು.
ಹಾ ಅದು ಹಾ ಅದು ನಿನ್ನ ಹತ್ರನೇ ಇತ್ತಲ್ಲ ಆ ಫೋಟೋನ.
ಆ ಫೋಟೋ ಹಾಂ ಹ್ಞೂ, ಅದು ಸಣ್ಣದು ಇದ್ರೊಳಗಿತ್ತು ಫೋಟೋ ನೋಡಿದ್ರೆ ಅದು ಯಾರು ಇಸ್ಕೊಬಿಡೋರ.
ಹಾ
ಅದು ಪುನಃ ಹ್ಮ್ ಇಲ್ಲಿ ಕಿರ್ಗ ಜಗನ್ನ ಮನಸ್ಸು ಬಂದಾಗ ಒಂದು ಫೋಟೋ ತೆಗಿಸ್ಕೊಂಡಿದ್ದು ಒಂದು ಸೀರೆಯಲ್ಲಿ, ನೀಲಿ ಸೀರೆಯಲ್ಲಿ.
ಹಾ ಹಾ ಹ್ಮ್ ಹ್ಮ್
ಅದು ಎಲ್ಲ ಇತ್ತು, ಒಂದು ಮಡಗಿಲ್ಲ. ಅದು ಯಾರು ಎತ್ಕೆತ್ಕೋ ನೋಡಕ್ ಹೋದವರೆಲ್ಲ ಫೋಟೋ ಕಳ್ಕೊಬಿಟ್ಟಾರವ.
ನಾನು ಹಂಗ ಅನ್ಕಂಡಿ ನಿನ್ನ ಹತ್ರ ಅದೇ ಮಿಸ್ದು ಅಂತ.
ಹ್ಮ್ ಏಯ್, ಅದೇ ಅವ್ರ ಜ್ಞಾಪಕ.
ಎರಡು ಫೋಟೋ ನಾನೇ ನೋಡಿದ್ದಿ. ಮಿಸ್ಸು ಒಂದು ಫೋ ಯಾವುದೋ ಸ್ಕೂಲಲ್ಲಿ ಮಗು ಎತ್ಕೊಂಡಿರೋ ಫೋಟೋ, ಆಮೇಲೆ ರೂಮಲ್ಲಿ ಇದ್ರಲ್ಲ ಆ ಮಿಸ್ತಿ ಎರಡ್ದು ಇತ್ತು, ಇರ್ಲಿ ನೆನಪಿಗೆ ಅಂತ.
ಹ್ಮ್ ಈ ಮಿಸ್ ಮಾತ್ರ ಎಲ್ಲಾರು ಊರ್ಗ್ ಹೋಗುದ್ ದಿವ್ಸ
ಅದ್ ಬೇರೆ ಬಿಡು, ಪಾರ್ಸಲಲ್ಲಿ ಹೊಡ್ಸ್ಕೊಂಡಿದ್ದೆ ಬೇರೆ.
ಎಲ್ಲಾರು ಕೂತ್ಕೊಂಡು ಪರ್ಸಲ ತೆಗಿಸ್ತಾ ಇದ್ನಲ್ಲ, ಅದೊಂದು ಫೋಟೋ ಮಾತ್ರ ನಂತ ಇತ್ತು.
ಹ್ಮ್ ಅದಲ್ಲ, ಅದಲ್ದೆ ಈ ಮಿಸ್ತೊಂದು ಆ ಮಿಸ್ತೊಂದು.
ಅದು ಯಾರು ಎತ್ಕೊಬಿಟ್ರು ಏನು. ಹ್ಮ್
ಆ ಮೂಗ್ ಬಟ್ಟೆ ಏನೋ ಇದ್ ಮಾಡ್ಬಿಟ್ಟ.
ಎಲ್ಲ ಎಣ್ಣೆ ಮಾಡ್ಕೊಂಡಂಗ ಆಗೋಯ್ತು. ಫುಲ್ ಎಣ್ಣೆ ಕಮ್ಮಿ ರೇಟ್ ಅಂದ್ರೆ ಎಣ್ಣೆ ಇದಾಗ್ಬಿಡ್ತು.
ಹ್ಮ್
ಆಮೇಲೆ ಇದು ಯಾಕೆ ತೂಗ ಕೊಟ್ಕೊಂಡ್ಕನಲ್ಲ.
ಆಮೇಲೆ ಅನ್ಕಂಡೆ ಫೋಟೋ ಇತ್ತು, ನಾನೇ ನೋಡಿ ನೋಟಲ್ಲಿ.
ಇದು ಖಾರನ ಮಿಕ್ಸಿಲಿ ಆಡ್ಸ್ಕೊಂಡು ಒಳ್ಳೇದು ಆಡ್ಸ್ನು.
ನೀನು ಹೆಂಗಾರು ಆಡ್ಸು, ನಿನ್ನಿಷ್ಟ.
ಅದಕ್ಕೆಲ್ಲ ಇದು ಒಳ್ಳು ಅದೆಲ್ಲ ಎಳ್ದು ತೊಳೆದು ಮಾಡ್ಬೇಕು.
ಮಿಕ್ಸಿಲೇ ಆಡ್ಸು.
ಸಮ್ನವ್ರು ಮಿಕ್ಸಿಲಿ ಆಡ್ಸ್ಕೊಂಡ್ಬಿಡ್ತೀನಿ.
ನಾನಿಲ್ಲಿ ಅಕ್ಕನ ಗೀತಾ ಟೀಚರ್ ಬಗ್ಗೆ ಅವಳಿಗೇನು ಗೊತ್ತು ಮತ್ತು ಅವಳು ಎಷ್ಟನೇ ಕ್ಲಾಸಿಗೆ ಸೇರಿದ್ಲು ಅದ್ರ ಬಗ್ಗೆ ಕೇಳ್ತಾ ಇದ್ದೆ. ಏನಂದರೆ ನನಗೆ ನೆನಪಿರೋ ಪ್ರಕಾರ ಅಕ್ಕ ಬಂದು ನಾಲ್ಕನೇ ಕ್ಲಾಸಲ್ಲಿ ಸೇರಿಕೊಂಡಿರೋದು, ನಾನು ಮೂರನೇ ಕ್ಲಾಸಿಗೆ ಸೇರಿರೋದು. ಇಲ್ಲಾಂದರೆ ಒಟ್ಟಿಗೆ ಬೇರೆ ಸ್ಕೂಲಿಗೆ ಅಂದರೆ ನಮ್ಮೂರಲ್ಲಿ ನಾಲ್ಕನೇ ಕ್ಲಾಸ್ ತನಕ ಅಷ್ಟೇ ಸ್ಕೂಲ್ ಇರುವಂಥದ್ದು. ನಾಲ್ಕು ಮುಗಿದ ಮೇಲೆ ಐದನೇ ಕ್ಲಾಸ್ಗೆ ಬೇರೆ ಊರಿಗೆ ಹೋಗಬೇಕು, ಅಂದರೆ ಬೇರೆ ಸ್ಕೂಲಿಗೆ ಹೋಗಿ ಸೇರ್ಕೋಬೇಕು. ಆವಾಗ ನಾವು ಒಟ್ಟಿಗೆ ಸೇರಿದ್ದಿದ್ರೆ ಒಟ್ಟಿಗೆ ಬೇರೆ ಸ್ಕೂಲಿಗೆ ಸೇರ್ತಿದ್ವಿ. ಆ ಥರ ಆಗಿಲ್ಲ, ಇವಳು ಫಸ್ಟು ಸೇರಿದ್ಲು. ಅದಾದಮೇಲೆ ಇವಳು ನಾಲ್ಕನೇ ಕ್ಲಾಸಿಗೆ ನಮ್ಮೂರಲ್ಲೇ ಓದಿದ್ದು, ಐದನೇ ಕ್ಲಾಸಿಗೆ ಬೇರೆ ಊರಲ್ಲಿ ಹೋಗಿ ಸೇರಿದ್ದು. ಆವಾಗ ಇವಳಿಗೆ ಒಂದು ಹದಿಮೂರು ವರ್ಷ ಆಗಿತ್ತು. ದೊಡ್ಡ ಹುಡುಗಿ ಅಂದ್ಬಿಟ್ಟು ಪ್ರೇಯರಲ್ಲಿ ಏನು ಮಾಡ್ತಿದ್ರು, ಹಿಂದೆ ನಿಲ್ಲಿಸ್ತಾಯಿದ್ರು. ಆವಾಗ ಇವಳಿಗೆ ಎಲ್ಲರೂ ಚಿಕ್ಕ ಮಕ್ಕಳು, ನಾನು ಒಬ್ಬಳೇ ದೊಡ್ಡ ಹುಡುಗಿ, ಮತ್ತು ಇವಳ ಜೊತೆ ಇನ್ನೊಂದು ಇನ್ನೊಬ್ರು ಇದ್ದರು, ಅವರಿಬ್ಬರೂ ದೊಡ್ಡ ಹುಡುಗಿರು ಅಂದ್ಬಿಟ್ಟು ಹಿಂದೆ ನಿಲ್ಲಿಸ್ತಾಯಿದ್ರು. ಆದ್ದರಿಂದ ಇವಳಿಗೆ ಒಂಥರ ಏನಾಗುತ್ತೆ ಅಂದರೆ ಒಂಥರ ನಾಚಿಕೆ ಥರ ಅನ್ನಿಸ್ಬಿಟ್ಟು, ಏನೋ ಒಂಥರ ಸಂಕೋಚ ಆಗಿಬಿಟ್ಟು, ಇಷ್ಟು ಚಿಕ್ಕ ಮಕ್ಕಳಲ್ಲಿ ನಾವೆಷ್ಟು ದೊಡ್ಡ ದೊಡ್ಡ ಹುಡುಗಿರು ಅಂದ್ಬಿಟ್ಟು ಆವಾಗ ಇವಳು ಸ್ಕೂಲ್ಗೆ ಹೋಗಲ್ಲ, ನಾನು ಸ್ಕೂಲ್ ಬಿಟ್ಬಿಡ್ತೀನಿ ಅಂದ್ಬಿಟ್ಟು ಇವಳೇ ಸ್ವಂತವಾಗಿ ಬಿಟ್ಬಿಟ್ಟಿದ್ದು. ಅದಕ್ಕೆ ನಾನು ಅದ್ರ ಬಗ್ಗೆ ಕೇಳ್ತಾ ಇದ್ದೆ. ಅವಳಿಗೂ ಅಷ್ಟು ನೆನಪಿಲ್ಲ, ನನಗೆ ನೆನಪಿರೋ ಥರ ಅವಳು ನಾಲ್ಕನೇ ಕ್ಲಾಸಿಗೆ ಸೇರ್ಕೊಂಡಿದ್ದಾಳೆ, ಆಮೇಲೆ ಬೇರೆ ಸ್ಕೂಲಿಗೆ ಹೋಗಿರೋದು ಆ ಥರ. ಓಕೆ. ಹಾಗೆ ನಮ್ಮ ಅಕ್ಕನಿಗೆ ಪೆಟ್ ನೇಮ್ ಬಂದು ಅಲ್ಲಿ ಅಂತ ಕರೆಯುವಂಥದ್ದು. ಅಲ್ಲಿ ಅಂದರೆ ಏನಕ್ಕೆ ಅಲ್ಲಿ ಅಂತ ಕರೀತಾರೆ ಅಂತ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಅವಳು ಯಾವಾಗಲೂ ಸುಮ್ಮನೆ ತಿಂತಾ ಇರ್ತಿಲ್ಲಂತೆ ಏನಾದ್ರೂ, ಅದಕ್ಕೆ ಪೆಟ್ ನೇಮ್ ಬಂದು ಅಲ್ಲಿ ಅಂತೇಳಿ ಹೆಸರಿಟ್ಟಿರೋದು ಅಷ್ಟೇ.
ಅವಳನ್ನೇ ಕೇಳಬೇಕು, ಇನ್ನೊಂದು ಸರಿ ಹೋದಾಗ ಕೇಳ್ತೀನಿ ರೀ ಏನಕ್ಕೆ ನಿನಗೆ ಅಂದರೆ ನಾನು ತಿಳ್ಕೊಂಡಿರೋದು ಈ ಥರ, ನನಗೆ ಅವಳು ಒಂದು ಸರಿ ಹೇಳಿದ್ಲು ಹಂಗಂತ, ಅದಕ್ಕೆ ಅವಳನ್ನ ಕೇಳಿದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಿದ್ದೀರಾ ಕಾಮಾಕ್ಷಿ ದೀಪ. ಇದು ಕಾಮಾಕ್ಷಿ ದೀಪ ಏನಂದರೆ ಫುಲ್ಲು ನೀಟಾಗಿರ್ಬೇಕಂತೆ. ಅಂದರೆ ಸೈಡಲ್ಲೆಲ್ಲ ಒಂಥರ ಶಾರ್ಪ್ ಇರುತ್ತೆ ನೋಡಿ, ಅದು ಲಾಭ ನಷ್ಟ ಅದೆಲ್ಲ ಎಣಿಸಿ ತಗೋಬೇಕಂತೆ, ಏನೇನೆಲ್ಲ ಇದೆ ಅದರಲ್ಲಿ. ಅದಕ್ಕೆ ನಮ್ಮ ಅಕ್ಕ ಅದು <clears throat> ಒಂದು ಕಣ್ಣು ಏನಿದೆ ಅಂದರೆ ಚೆನ್ನಾಗಿ ಕಾಣಿಸುತ್ತೆ, ಇನ್ನೊಂದು ಕಣ್ಣು ಏನಿದೆ ಸ್ವಲ್ಪ ತೂತು ಥರ, ಅಂದರೆ ಕಣ್ಣು ಮುಚ್ಚಿರೋ ಥರ ಕಾಣಿಸುತ್ತೆ ಆ ದೀಪದಲ್ಲಿ. ಅದಕ್ಕೆ ಆ ದೀಪನ ಬೇಡ ಅಂತೇಳಿ, ಅಂದರೆ ಸುಮಾರು ವರ್ಷ ಅದನ್ನು ಯೂಸ್ ಮಾಡ್ತಾಯಿದ್ಲು. ಆದರೆ ಇತ್ತೀಚೆಗೆ ವೀಡಿಯೋಗಳಲ್ಲಿ ನೋಡಿ ಈ ಥರ ಇರಬಾರ್ದು ಆ ಥರ ಇರಬಾರ್ದು ಅಂತೆಲ್ಲ ನೋಡಿ ಆಮೇಲೆ ಅದನ್ನು ಬೇಡ ಅಂತೇಳಿ ತೆಗೆದಿಟ್ಟು ಈಗ ಬೇರೆ ದೀಪಗಳನ್ನ ಯೂಸ್ ಮಾಡ್ತಾಯಿದ್ದಾರೆ. ಹಾಗೆ ಇದು ಒಂದು ಹೊಸದು ಏನದು ಬೀರು ಅಂತ ಹೇಳುವಂಥದ್ದು. ಇದು ಏನಂದರೆ ನಮ್ಮ ಅಕ್ಕನ ಕೇಳಿದೆ ಯಾವಾಗ ತಂದೆ ಏನು ಅಂತಂದರೆ, ನಮ್ಮ ಅಕ್ಕ ಇವಾಗ ಸ್ವಲ್ಪ ದಿನದಲ್ಲಿ ತಂದು ರೋಜಿದು ಅಂದರೆ ನಮ್ಮ ಕೆಂಚಿನ ರೋಜಿ, ಅವಳ ನೇಮ್ ಬಂದು ರೋಜಾ ಅಂತ, ನಾವು ಕೆಂಚಿ ಕೆಂಚಿ ಇಲ್ಲ ಇಲ್ಲಾಂದರೆ ರೋಜಿ ಈ ಥರ ಹೇಳುವಂಥದ್ದು. ಅವಳಿಗೆ ಬಟ್ಟೆ ಅದು ಇದೆಲ್ಲ ಇಟ್ಕೊಳ್ಳೋಕ್ಕೆ ವಾರ್ಡ್ರೋಬೆಲ್ಲ ಸಾಕಾಗ್ತಿರ್ಲಿಲ್ಲ ಅಂತೇಳಿ ಬೀರು ತಂದ್ವಿ. ಇದು ಬಂದು ಹತ್ತು ಸಾವಿರ ರೂಪಾಯಿ ಅಂತೆ. ಆದರೆ ಗಟ್ಟಿ ಇಲ್ಲ, ಅಂದರೆ ಏನು ಹೇಳ್ತೀವಿ ಕ್ವಾಲಿಟಿ ಇಲ್ಲ. ನಾವು ಒಬ್ಬರೇ ಎತ್ಕೊಬಂದ್ಬಿಡ್ಬೋದು ಬೀರನ್ನ, ಅಷ್ಟು ವೆಯ್ಟ್ ಇದೆ ಅಂತ ಹೇಳ್ತಾ ಇಲ್ಲ, ಅಂದರೆ ತೂಕ ಇಲ್ಲ ಅಂತೆ. ಮೊದಲೆಲ್ಲ ಹೇಗೆ ಅಂದರೆ ಬೀರು ಅಂದರೆ ಒಂದಿಬ್ಬರು ಮೂರು ಜನ ಎತ್ಕೊಬರ್ಬೇಕಿತ್ತು, ಅಷ್ಟು ಗಟ್ಟಿ ಇರ್ತಿತ್ತು ಮತ್ತು ಕ್ವಾಲಿಟಿ ಎಲ್ಲ ಚೆನ್ನಾಗಿರ್ತಿತ್ತು. ಈಗ ಬರುವಂಥ ಬೀರುಗಳು ಹೇಗೆ ಅಂದರೆ ಲೊಟ್ಪಿಟಿ ಅಂತ <laughs> ಹೇಳ್ತೀವಿ ನಮ್ಮ ಕಡೆ. ಅಂದರೆ ಅದು ಹಿಂಗೆ ಮುಟ್ಟಿದ್ರೆ ಪ್ರೆಸ್ ಮಾಡಿದ್ರೆ ಸಾಕು, ಅದು ಏನಾಗುತ್ತೆ ಅಂದರೆ ಒಳಗಡೆ ಹೋಗಿ ಹೊರಗಡೆ ಅಂದರೆ ಏನು ಹೇಳ್ತಾರೆ ಅದಕ್ಕೆ ಏನು ಹೇಳ್ತಾರೆ ಅಂತಲೇ ಗೊತ್ತಾಯ್ತಲ್ಲ, ಒಂಥರ ಅಳ್ಳಾಡ್ತಾ ಇರುತ್ತೆ, ಗಟ್ಟಿ ಇರಲ್ಲ ಅಂತೇಳಿ. ಅದಕ್ಕೆ ನಮ್ಮ ಕಡೆ ಅದನ್ನು ಜಾಸ್ತಿ ಏನಾದರೂ ಚೆನ್ನಾಗಿದೆ ಅಂದರೆ ಲಾಟ್ಪಿಟಿ ಚೆನ್ನಾಗಿಲ್ಲ ಅಂತೇಳಿ ವರ್ಡನ್ನ ಯೂಸ್ ಮಾಡ್ತಾರೆ. ಆ ಥರ ಕ್ವಾಲಿಟಿ ಅಷ್ಟೊಂದೇನು ಚೆನ್ನಾಗಿಲ್ಲ ಅಂತ ಅಕ್ಕ ಹೇಳ್ತಾಯಿದ್ರು. ಅದಕ್ಕೆ ನೋಡ್ತಾ ಇದ್ದೆ ಎಲ್ಲನೂ ಅಷ್ಟೇ. ಹಾಗೆ ಅಕ್ಕನ ಜೊತೆ ಮಾತಾಡ್ತಾ ಅಕ್ಕನಿಗೆ ಹೇಳ್ದೆ ಉಪ್ಸಾರು ಖಾರ ಹರ್ಕೊಡು ನನಗೆ ಅಂತ. ಅವಳು ಕಲ್ಲಲ್ಲಿ ಅರಿಯೋಕ್ಕಾಗಲ್ಲ, ಅದೇನೋ ಕಲ್ಲು ಅಂದರೆ ಏನಾಗಿದೆ ಅಂದರೆ ಈ ಇದಿದೆ ನೋಡಿ, ಏನಂತ ಹೇಳ್ತೀವಿ, ಸೋಫಾ ಸೋಫಾ ಕೆಳಗಡೆ ರುಬ್ಬೋ ಕಲ್ಲಿರೋದು. ಇವಾಗ ನಾನು ರುಬ್ಬಬೇಕು ಅಂದರೆ ಕಲ್ಲನ್ನೆಲ್ಲ ಎಳೆದು ಆಮೇಲೆ ತೊಳೆದು ರುಬ್ಬಬೇಕು. ಅದಕ್ಕೆ ಮಿಕ್ಸಿಲಲ್ಲಿ ರುಬ್ಕೊಡ್ಲಾ ಅಂತ ಕೇಳಿದ್ಲು. ಸರಿ ಹಾಗೆ ಮಾಡು ಅಂತ ಅಂದೆ. ಆಮೇಲೆ ಮಿಕ್ಸಿ ಅವ್ರದ್ದು ಹಾಳಾಗ್ಬಿಟ್ಟಿದೆಯಂತೆ. ಏನಾಗಿದೆ ಅಂದರೆ ಸ್ವಿಚ್ ಹಾಕ್ಬಿಟ್ಟು ಮಿಕ್ಸಿನ ಆನ್ ಮಾಡಿದ್ರೆ ಸಾಕು, ಫುಲ್ಲು ಲ ಒಳಗಡೆ ಬೆಂಕಿ ಬರುತ್ತೆ. ಅದಕ್ಕೆ ಅಕ್ಕ ಈ ಥರ ಆಗ್ಬಿಟ್ಟಿದೆ, ಹೋಗ್ಬೇಕಾದ್ರೆ ನೀನು ಮಿಕ್ಸಿ ತೊಗೊಂಡೋಗ್ಬಿಟ್ಟು ಮಳವಳ್ಳಿಯಲ್ಲಿ ಕೊಟ್ಬಿಟ್ಟು ಹೋಗು ಭಾವನ ಜೊತೆ ಅಂತ ಹೇಳ್ತಾಯಿದ್ಲು. ಸರಿ ಬಿಡು ಆಯಿತು ಹಾಗೆ ಮಾಡ್ತೀನಿ. ಯಾಕೆಂದರೆ ನಾವು ಮಿಕ್ಸಿ ತಂದಿದ್ದು ನಾನೇ ತೊಗೊಟ್ಟಿದ್ದು ಅದು. ನಾನು ಆವಾಗ ಬಟರ್ಫ್ಲೈ ಮಿಕ್ಸಿ ಕೊಡಿ ಅಂದೆ, ಅವರಂದರು ಬಟರ್ಫ್ಲೈ ಬೇಡ ಇದು ತೊಗೊಂಡೋಗಿ ಅಂತೇಳಿ. ಅದು ಒಂದು ಹೆಸರು ನೆನಪು ಹೋಗಿದೆ, ಏನು ಹೆಸರು ಚೆನ್ನಾಗಿದೆ, ಹಳೇ ಮಿಕ್ಸಿ, ಹಳೇ ಹೆಸರದು, ಹಿಂದೆಲ್ಲ ಅದೇ ಮಿಕ್ಸಿನೇ ಯೂಸ್ ಮಾಡ್ತಾಯಿದ್ರು, ಚೆನ್ನಾಗಿತ್ತು ಅದು ಕ್ವಾಲಿಟಿ. ಏನೋ ಹೆಸ್ರಿದೆಯಪ್ಪ, ನೆನಪೇ ಬರೋಲ್ಲ ನೋಡಿ, ಈಗ ವೀಡಿಯೋದಲ್ಲಿ ಹೇಳ್ಬೇಕಾದ್ರೆ ನೆನಪೇ ಆಗೋಲ್ಲ. ಅದಕ್ಕೆ ಅವರು ಇದೇ ಚೆನ್ನಾಗಿದೆ, ಇದೇ ತೊಗೊಂಡೋಗಿ ಅಂತ ಹೇಳಿದರು. ನಾನು ಅದನ್ನು ತಗೋಟಿದ್ದೆ. ಅಂದರೆ ನಾನು ಹೋಗಿ ಸೆಲೆಕ್ಷನ್ ಮಾಡಿದ್ದೆ ಅಷ್ಟೆ, ನಾನು ಮತ್ತು ಕನಕಪುರದಕ್ಕ. ದುಡ್ಡೆಲ್ಲ ಪೇ ಮಾಡಿ ಕೊಟ್ಟಿದ್ದು ನಮ್ಮ ಭಾವ ಅಷ್ಟೇ. ಹಾಗೆ ಆಯಿತು ಬಿಡು ತೊಗೊಂಡೋಗ್ತೀನಿ ಹೋಗ್ಬೇಕಾದ್ರೆ ಅಲ್ಲೇ ಕೊಟ್ಬಿಟ್ಟು. ಅಂದರೆ ಅದಕ್ಕೆ ವ್ಯಾರಂಟಿ ಇತ್ತು, ಅಂದರೆ ಮೋಟ್ರಿಗೆ ಬೇರೆ ವ್ಯಾರಂಟಿ, ಮತ್ತು ಅದು ಮೇಲೆ ಮಿಕ್ಸಿ ಮೇಲೆ ಏನಿರುತ್ತೆ ಬಾಕ್ಸಿಗೆ ಬೇರೆ ವ್ಯಾರಂಟಿ, ಅದಕ್ಕೆ ಬೇರೆ ವ್ಯಾರಂಟಿ, ಇದಕ್ಕೆ ಬೇರೆ ವ್ಯಾರಂಟಿ ಕೊಟ್ಟಿದ್ರು. ಅದಕ್ಕೆ ಅವ್ರ ಹತ್ರನೇ ತೊಗೊಂಡೋಗ್ತೀವಿ, ಆ ಚೀಟಿ ಎಲ್ಲ ಎತ್ತಿಡು ಅಂತ ಹೇಳಿದೆ. ಹಾಂ ಆಯಿತು ಅಂದ್ಲು. ಹಾಗೆ ನಮ್ಮ ಭಾವ ಬಂದಿದ್ದಾರೆ, ದೊಡ್ಡ ಭಾವ ಅಂದರೆ ಮುಲ್ಗುಡ್ ಭಾವ ಬಂದಿದ್ದಾರೆ. ಏನಕ್ಕೆ ಅಂದರೆ ರಾತ್ರಿ ಅಕ್ಕ ಫೋನ್ ಮಾಡಿಬಿಟ್ಟು ನಾಟಿ ಕೋಳಿ ಕೊಟ್ಟು ಕಳಿಸ್ತೀನಿ ತೊಗೊಂಡೋಗು ಅಂತ ಹೇಳಿದ್ಲು. ನಾನು ಬೇಡ, ಗುರುವಾರ ತಿನ್ನಲ್ಲ, ಸುಮ್ಮನೆ ಏನಕ್ಕೆ ಕೊಡ್ತೀನಿ, ಇನ್ನೊಂದು ಸರಿ ಬಂದಾಗ ತೊಗೊಂಡೋಗ್ತೀನಿ ಅಂತ ಹೇಳಿದ್ದೆ. ಇಲ್ಲ ತೊಗೊಂಡೋಗು, ನಾಳೆ ಶುಕ್ರವಾರ ಮಾಡ್ಕೊಳ್ಳೋ ಮಾಡ್ಕೊಳ್ಳುವಂತೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಬೆಳ ಬೆಳಗ್ಗೆನೆ ನಮ್ಮ ಭಾವ ಒಂದು ಏಳುವರೆ ಇರಬೇಕು ಅಷ್ಟೊತ್ತಲ್ಲಿ ಬಂದಿದ್ದಾರೆ. ಒಂದು ಚೀಲದಲ್ಲಿ ಹುಂಜ ಅನಿಸುತ್ತೆ ಇದು, ಹಾಂ ಹೌದು ಹುಂಜ, ಇದನ್ನು ಹಾಕಿ ಕಳಿಸಿದ್ದಾರೆ. ಅದಕ್ಕೆ ನಮ್ಮ ಭಾವ ಬೆಳಿಗ್ಗೆನೇ ಒಂದು ಏಳುವರೆಗೆ ಬಂದಿದ್ರು ಇದನ್ನ ತಗೊಂಡು. ಹಾಗೆ ಅದನ್ನು ತೆಗೆದು ಇಲ್ಲಿ ಈಚೆ ಒಂದು ಮಂಚ ಇಟ್ಟಿದ್ದಾರಲ್ಲ ಅದಕ್ಕೆ ನೇತಾಕಿದ್ವಾ. ಈ ಬೆಕ್ಕಿಗೆ ಅದು ಬೆಕ್ಕೇನು ಮಾಡುತ್ತೆ, ಅದನ್ನ ಕೋಳಿನ ಹಿಡಿಯುತ್ತೆ. ಅದಕ್ಕೆ ನಾನು ಅವಾಗವಾಗ ಅಲ್ಲಿ ಬಂದು ನೋಡೋದು ಆ ಥರ ಮಾಡ್ತಾಯಿದ್ದೆ. ಅದ್ರ ಸ್ಮೆಲ್ಲಿಗೆ ನೋಡಿ ಅದು ಯಾವ ಥರ ಮಾಡ್ತಾಯಿದೆ ಅಂತೇಳಿ. ಅದು ಕೋಳಿ ಏನಾದರೂ ಸ್ವಲ್ಪ ಅಲ್ಲಾಡಿದ್ರೆ ಇದು ಹೆದ್ರುಕೊಳ್ಳುತ್ತೆ, ಇಲ್ಲಾಂದರೆ ಹೋಗಿ ನೋಡಿ ಸ್ಮೆಲ್ ಮಾಡ್ತಾ ಇರುವಂಥದ್ದು. ಯಾರೂ ಇಲ್ಲ ಅಂದರೆ ಕಚ್ಚುತ್ತೆ, ಆ ಥರ ಎಲ್ಲ ಮಾಡುತ್ತೆ. ಅದಕ್ಕೆ ನಾನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಹಾಗೆ ಅಕ್ಕನಿಗೆ ಹೇಳ್ದೆ ಇದನ್ನು ಕ್ಲೀನ್ ಮಾಡಿಸ್ಬಿಟ್ಟು ಹುರಿದ್ಬಿಟ್ಟು ಸ್ವಲ್ಪ ಬೇಯಿಸ್ಬಿಟ್ಟು ತೊಗೊಂಡೋದ್ರೆ ಚೆನ್ನಾಗಿರುತ್ತೆ ಸಾಂಬಾರು. ಹಾಗೇ ಕಟ್ ಮಾಡಿಸಿ ತೊಗೊಂಡೋದ್ರೆ ಅಷ್ಟು ಒಂಥರ ಸ್ಮೆಲ್ ಬಂದ್ಬಿಟ್ಟಿರುತ್ತೆ, ಹಸಿ ಮಾಂಸ ಅಲ್ವಾ, ಅದರಿಂದ. ಅದಕ್ಕೆ ನಮ್ಮ ಭಾವ ಹೋಗ್ಬಿಟ್ಟು ಹಿಟ್ನಳ್ಳಿ ಕೊಪ್ಪಲಲ್ಲಿ ಅವನಹಳ್ಳಿ ಕೊಪ್ಪಲಿಗೆ ಹೋಗ್ಬಿಟ್ಟು ಕಟ್ ಮಾಡಿಸ್ಬಿಟ್ಟು ಅಂದರೆ ಕ್ಲೀನೆಲ್ಲ ಮಾಡಿಸ್ಕೊಬಂದರು. ಅಕ್ಕ ಇಲ್ಲಿ ಒಗ್ಗರಣೆ ಹಾಕಿ ಅದಕ್ಕೆ ಫ್ರೈ ಮಾಡಿ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕಿಲ್ಲ, ಬರೀ ಖಾರದ ಪುಡಿ ಹಾಕಿ ಫ್ರೈ ಮಾಡಿ ಇಟ್ಟಿದ್ದಾರೆ. ಅದನ್ನು ನಾನು ತಣ್ಣಗಾಗಲಿ ಅಂತೇಳಿ ಹಾಗೆ ಇಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಒಂದು ಸ್ಟೀಲ್ ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡೋಗುವಂಥದ್ದು. ಆ ಥರ ಮಾಡಿದ್ರೆ ಒಳ್ಳೆ ಚೆನ್ನಾಗಿರುತ್ತೆ, ಸಾಂಬಾರು ಚೆನ್ನಾಗಿರುತ್ತೆ, ಮತ್ತು ಸ್ಮೆಲ್ಲೆಲ್ಲ ಏನಿರಲ್ಲ, ಒಂದೊಳ್ಳೆ ಘಮ ಇರುತ್ತೆ. ನಾವು ಒಂದೊಂದು ಸರಿ ಏನು ಮಾಡ್ತಿದ್ದೆ ಮೊದಲೆಲ್ಲ ಹೇಗೆ ಅಂದರೆ ತುಂಬ ಏನು ಮಾಡೋದು ಅಂದರೆ ಕೋಳಿ ಕಟ್ ಮಾಡಿಸ್ಬಿಟ್ಟು ಹಾಗೆ ಹಸಿದನ್ನೇ ತೊಗೊಂಡೋಗ್ತಿದ್ದೆ. ಅದು ಹೋಗೋದ್ರೊಳಗಡೆ ಒಂಥರ ಸ್ಮೆಲ್ ಬಂದ್ಬಿಡೋದು. ಆಮೇಲೆ ಅಕ್ಕ ಈ ಥರ ಪ್ಲ್ಯಾನ್ ಹೇಳ್ಕೊಟ್ರು, ಈ ಥರ ಹುರಿದ್ಬಿಟ್ಟು ಸ್ವಲ್ಪ ಪುಡಿ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಕುದಿಸ್ಬಿಟ್ಟು ಅದನ್ನು ಎತ್ಕೊಂಡೋಗು, ಆ ಥರ ಮಾಡಿಕೊಂಡು ಚೆನ್ನಾಗಿರುತ್ತೆ ಅಂತ. ಆವತ್ತಿನಿಂದ ಇವತ್ತಿನವರೆಗೂ ಅದೇ ಥರನೇ ಮಾಡ್ತೀನಿ. ಚೆನ್ನಾಗಿರುತ್ತೆ, ಸಾಂಬಾರು ಚೆನ್ನಾಗಿರುತ್ತೆ. ಮತ್ತು ಮಾಂಸ ತೊಗೊಂಡೋದ್ರೂ ಒಂದು ಸ್ವಲ್ಪನೂ ಕೂಡ ಸ್ಮೆಲ್ ಇರಲ್ಲ, ಒಂದೊಳ್ಳೆ ಘಮ ಘಮ ಅನ್ನೋದು ಒಳ್ಳೆ ಸ್ಮೆಲ್ ಇರುತ್ತೆ, ಕೆಟ್ಟ ಸ್ಮೆಲ್ ಇರಲ್ಲ ಅಷ್ಟೇ. ಹಸಿ ಮಾಂಸನೇ ತೊಗೊಂಡೊಟ್ಟೋದ್ರೆ ಮೂರು ಅವರ್ ಒಂಥರ ಸ್ಮೆಲ್ಲು. ಅದರಿಂದ ಓಕೆ, ನಾನು ಊಟ ಎಲ್ಲ ಮಾಡಿಕೊಂಡು ಅಕ್ಕ ಪುಳಿಯೋಗರೆ ಮಾಡಿದ್ರು, ಅದನ್ನ ತಿಂದ್ಕೊಂಡು ಹೊರಟಿದ್ದೀನಿ. ನೀವು ನೋಡ್ತಿರ್ಬೋದು, ಫುಲ್ಲು ಮಳೆ ಬರ್ತಾಯಿದೆ. ಆವಾಗಿಂದ ಮಳೆ ಬರ್ತಾಯಿದೆ ಬರ್ತಾಯಿದೆ ಅಂತೇಳಿ ನಾನು ಸುಮ್ಮನೆ ಕೂತ್ಕೊಂಡಿದ್ದೆ. ನೋಡಿದರೆ ಮಳೆ ನಿಲ್ತಾನೆ ಇಲ್ಲ. ಅದಕ್ಕೆ ಇನ್ನೇನು ಟೈಮ್ ಆಗಿಬಿಡುತ್ತೆ, ನಾನು ಹೊರಡ್ತೀನಿ ಅಂದ್ಬಿಟ್ಟು ಅಕ್ಕ ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ನಾನು ಹೊರಟು ಬಂದೆ. ಹಾಗೆ ಮಿಕ್ಸಿ ಎಲ್ಲ ತೊಗೊಂಡೋಗ್ಬಿಟ್ಟು ಮಳವಳ್ಳಿ ಅಂಗಡಿಯಲ್ಲಿ ತೊಗೊಂಡೋಗಿ ಕೊಟ್ಬಿಟ್ಟು ನಂಬರ್ಸ್ ಎಲ್ಲ, ಅಂದರೆ ಫೋನ್ ನಂಬರೆಲ್ಲ, ಪೂಜನ್ ಫೋನ್ ನಂಬರೆಲ್ಲ ಕೊಟ್ಟು ಆಮೇಲೆ ನಾನು ಬೆಂಗಳೂರಿಗೆ ಬಂದೆ. ಈ ಥರ ಆಯಿತು. ಬಂದರೆ ನಮ್ಮ ಕೆಂಚಮ್ಮ ಕೌಶಿ ಏನು ಮಾಡಿದ್ದಾನೆ, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಹೊರ್ಟೋಗಿದ್ದಾನೆ. ಇವಳಿಗೆ ತೆಗಿಯೋಕ್ಕೆ ಬಂದಿಲ್ಲ ಒಣಗಾಕೋದಕ್ಕೆ, ಹೇಗೆ ತೆಗಿಯೋದು ಏನು ಅಂತ ಅವ್ನು ಹೇಳಿಲ್ಲ. ಆಮೇಲೆ ನಾನು ಬಂದಮೇಲೆ ಹೇಳಿದ್ಲು, ಆಂಟಿ ಈ ಥರ ಹಾಕಿದ್ದಾನೆ ನಂಗೆ ಗೊತ್ತಾಗ್ತಿಲ್ಲ ಅಂತ. ಆಮೇಲೆ ಸರಿ ಅಂದ್ಬಿಟ್ಟು ಹೋಗಿ ನಾನು ಡ್ರೆಸ್ ಎಲ್ಲ ಏನೂ ಚೇಂಜ್ ಮಾಡಿಲ್ಲ, ಹಾಗೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಿಂದ ತೆಗೆದು ಅದನ್ನು ಒಣಗಾಕ್ತಾಯಿದ್ದೀನಿ. ತುಂಬ ಹೊತ್ತು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಎಲ್ಲ ಇಟ್ಬಿಟ್ರೆ ಏನಂದರೆ ಒಂಥರ ಸ್ಮೆಲ್ ಬಂದುಬಿಡುತ್ತೆ, ಅಂದರೆ ಮಿಷಿನ್ ಒಳಗಡೆನೆ ತುಂಬ ಹೊತ್ತು ಬಿಟ್ಟರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಮಿಷಿನು ಒಗೆದು ಎಲ್ಲ ಆದಮೇಲೆ ಓಪನ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ. ಆಮೇಲೆ ಬೇಕಾದ್ರೆ ಯಾವಾಗಲಾದರೂ ಒಣಗಾಕ್ಬೋದು ಅದರಿಂದ. ಓಕೆ, ಮನೆಗೆ ಬಂದಮೇಲೆ ಮತ್ತೆ ಯಾವುದೇ ವೀಡಿಯೋ ಮಾಡಲಿಲ್ಲ, ಇಷ್ಟೇ ವೀಡಿಯೋ ಮಾಡಿದ್ದು. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.